ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವರ್ತೆ ನಾವು ನೋಡೋಣ ದೇವರ ವಾಕ್ಯದಲ್ಲಿ ನಾವು ಹೇಗೆ ಚರ್ಚ್ನಲ್ಲಿ ನಡೀತಾ ಇದೆ ದೇವರ ವಾಕ್ಯ, ಯಾವ ರೀತಿ ಬೋಧಕರು ಪಾಸ್ಟರ್ ಎಂಬವರು ಯಾವ ರೀತಿಯಾಗಿ ಆ ಒಂದು ವಾಕ್ಯವನ್ನ ವಿವರಣೆ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ನಾವು ನೋಡೋಣ ಈ ಧರ್ಮಶಾಸ್ತ್ರ ಯಾಕೆ ಈ ಧರ್ಮಶಾಸ್ತ್ರ ಕೊಡಲ್ಪಟ್ಟಿತ್ತು ಅದನ್ನು ನೋಡುವಾಗ ನಿಮಗೆ ಗೊತ್ತಾಗ್ತದೆ. ಹಳೆ ಒಡಂಬಡಿಕೆಯಿಂದ ಬಂದಾಗ ಮುಖ್ಯವಾಗಿ ಯೇಸು ಅದ್ರ ಬಗ್ಗೆ ಏನು ಹೇಳ್ತಾನೆ, ಮತ್ತೆ ಪೌಲನು ಅದ್ರ ಬಗ್ಗೆ ಹೇಗೆ ವಿವರಣೆಯನ್ನು ಕೊಡ್ತಾನೆ ನಾವು ನೋಡೋಣ. ಯೇಸು ಹೇಳಿದಾನೆ ಧರ್ಮಶಾಸ್ತ್ರ ಲೂಕ 16:16 ಮುಖ್ಯ ಉದ್ದೇಶ ಅದೇ ಆಗಿದೆ. ಧರ್ಮಶಾಸ್ತ್ರವು ಪ್ರವಾದಿಗಳು ಯೋಹಾನನ ತನಕ ಆಗಿದೆ. ಈಗ ನಾವು ಆಚೆಗಿದ್ದನ್ನ ಈಚೆಗೆ ಬಂದಿದ್ದೀವಿ. ಯೇಸು ತಾನೇ ಹೇಳಿದಾನೆ ಧರ್ಮಶಾಸ್ತ್ರವು ಪ್ರವಾದನೆಯು ಯೋಹಾನನ ತನಕ, ಸ್ನಾನಿಕ ಯೋಹಾನ ಇದ್ದಾನೆ ಅವನ ತನಕ. ಈಚೆಗೆ ಅಂದ್ರೆ ಈಗ ನಾವಿದ್ದ ಸ್ಥಳ ದೇವರ ರಾಜ್ಯದ ಸುವಾರ್ತೆಯನ್ನ ಸಾರಲ್ಪಡ್ತಾ ಇದೆ. ದೇವರ ಬಗ್ಗೆ ನಮಗೆ ತಿಳುವಳಿಕೆ ಸಿಗುವಂತದಾಗಿದೆ. ಅಲ್ಲಿ ಧರ್ಮಶಾಸ್ತ್ರ ಬಗ್ಗೆ ಇತ್ತು. ಹೀಗೆ ನಾವು ನೋಡುವ ಪ್ರಕಾರ ಧರ್ಮಶಾಸ್ತ್ರವನ್ನ ನಾವು ಸಭೆಯಲ್ಲಿ ಯಾವ ರೀತಿ ಉಪಯೋಗಿಸ್ತಾ ಇದ್ದೀವಿ, ಯಾಕೆ ಉಪಯೋಗಿಸ್ತಾ ಇದ್ದೀವಿ ಅಂದ್ರೆ ತಮಗೆ ಲಾಭಕ್ಕೋಸ್ಕರ ಅದನ್ನ ಉಪಯೋಗಿಸ್ತಾ ಇದ್ದಾರೆ. ಯಾವ ಮಕ್ಕಳಿಗೂ ದೇವರ ಮಕ್ಕಳಿಗೂ ಅದು ಲಾಭ ಆಗುವಂಥದ್ದಲ್ಲ, ಅದು ದೇವರಿಗೂ ಸಹಿತ ಲಾಭ ಆಗುವಂಥದ್ದಲ್ಲ. ಅದು ಯಾರು ಅದನ್ನು ಬೋಧನೆ ಮಾಡ್ತಾರೆ ಅವರಿಗೆ ಪ್ರಾಮುಖ್ಯವಾಗಿ ಲಾಭ ಆಗುವಂಥದ್ದು. ಯಾಕೆಂದ್ರೆ ಅದರಲ್ಲಿ ಬರ್ತದೆ ದಶಮಾಂಶ, ವಿಧೇಯತ್ವೇ ಬರ್ತದೆ, ಮತ್ತೆ ಜನರು ಸೇರ್ಲಿಕ್ಕೆ ಒಂದು ಭಯದ ವಾತಾವರಣ ಉಂಟು ಮಾಡ್ತಾರೆ. ಆ ಭಯದಿಂದ ಜನರು ಸೇರ್ತಾರೆ. ಉಪವಾಸ ಎಂಬುದು ಎಲ್ಲದನ್ನು ಒಂದು ಒತ್ತಡ ಹಾಕ್ತಾರೆ. ಈ ಧರ್ಮಶಾಸ್ತ್ರದಲ್ಲಿರುವಂಥ ನಿಯಮಗಳು ಇಷ್ಟಿದ್ರೆ ಇವರ ಸಭೆಯಲ್ಲಿರುವಂಥ ನಿಯಮಗಳು ಎಕ್ಸ್ಟ್ರಾ ಅದರಲ್ಲಿ ಸೇರ್ತದೆ. ಈ ರೀತಿ ಮಾಡಬೇಕು, ಹಾಗೆ ಮಾಡಬೇಕು, ಕಾಣಿಕೆ ಕೊಡಬೇಕು, ದಶಮಾಂಶ ಕೊಡಬೇಕು, ಈ ಆಫರಿಂಗ್ ಆ ಆಫರಿಂಗ್ ಅಂತ ಸೇರಿಸಿ ತಮ್ಮ ನಿಯಮಗಳನ್ನ ಸೇರಿಸ್ತಾರೆ. ಈ ಫಾಸ್ಟಿಂಗು ಆ ಫಾಸ್ಟಿಂಗು, ಈ ದಿನ ಆ ದಿನ, ಪ್ರಾರ್ಥನೆ, ಕೂಟ, ಬಿಡುಗಡೆ, ಇದೊಂದು ಭಾರ, ಪ್ರಾರ್ಥನೆ, ಚೈನ್ ಪ್ರಾರ್ಥನೆ, ಇದೆಲ್ಲ ಒಂದು ಭಾರವಾಗಿ ಅಂದ್ರೆ ಮಾಡಲೇಬೇಕು 5 ಗಂಟೆ ಎದ್ದು, ಈ ರೀತಿ ಒಂದು ನಿಯಮಗಳು. ಹಾಗೆ ನಾವು ನೋಡುವಾಗ ಕುಟುಂಬದಲ್ಲಿ ಬಂದಾಗ ಕುಟುಂಬ ಅವರ ವೈಯಕ್ತಿಕ ಕುಟುಂಬದಲ್ಲಿ ಒಂದು ನಿಯಮ ಇರ್ತದೆ, ಒಂದು ಅದರಲ್ಲಿ ಒಂದು ಸ್ವಲ್ಪ ನಿಯಮ ಇರ್ತದೆ. ಹಾಗೆ ವೈಯಕ್ತಿಕವಾಗಿ ಎಷ್ಟೋ ನಿಯಮಗಳು, ಇದೆಲ್ಲ ಸೇರಿ ಆ ಮನುಷ್ಯರು ಏನಾಗಿದ್ದಾರೆ, ವಿಶ್ವಾಸಿಗಳು ಆ ಭಾರದ ಒತ್ತಡದಲ್ಲಿದ್ದಾರೆ. ಅದಕ್ಕೆ ಯೇಸು ಹೇಳ್ತಾನೆ 11ನೇ ಅಧ್ಯಾಯದಲ್ಲಿ ಮತ್ತಾಯ, ಎಲೆ ಕಷ್ಟಪಡೋರು ಹೊರತು ನೀವು ನನ್ನ ಹತ್ತಿರ ಬಂದಿರಿ, ನನ್ನ ನಗು ಮತ್ತು ಮೃದು ಮತ್ತೆ ಹಗುರ ಅಂತ ಹೇಳ್ತದೆ ತನ್ನ ನೊಗ. ಯೇಸು ಅಂತವರಿಗೆ ಹೇಳಿದಾನೆ, ಯಾರು ಭಾರವನ್ನು ಹೊತ್ತಿಕೊಂಡಿದ್ದಾರೆ, ಈ ಧರ್ಮಶಾಸ್ತ್ರ ನಿಯಮಗಳನ್ನು ತೆಗೆದುಕೊಂಡು ಭಾರವನ್ನು ಹೊತ್ತುಕೊಂಡು ಅದರಲ್ಲಿ ನಡೆಯದಾಡದ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗಿನ ವಿಶ್ವಾಸಿಗಳಲ್ಲಿ ಸಹಿತ ಅದೇ ರೀತಿ ಆಗ್ತಾ ಇದೆ. ಬೆಳಗ್ಗೆ ಎದುರು ಪ್ರಾರಂಭ ಆಗ್ತದೆ, ನಾವು ಯಾವ ರೀತಿ ಓದಬೇಕು, ಯಾವ ರೀತಿ ಏನ್ ಮಾಡ್ಬೇಕು, ಯಾವ ರೀತಿ ಪ್ರಾರ್ಥನೆ ಮಾಡ್ಬೇಕು, ಇದೇ ಗೊಂದಲದಲ್ಲಿ ನಾವು ಯಾವ ರೀತಿ ಸಭೆಗೆ ಹೋಗ್ಬೇಕು, ಹೀಗೆ ಹೇಳಿದ್ದಾರೆ ಹಾಗೆ ಹೇಳಿದ್ದಾರೆ, ವಾಕ್ಯ ತೆಗೆದ್ರೆ ಅವರಿಗೆ ಭಯ. ಯಾಕೆ ಖುಷಿ ಬರ್ತಾ ಇಲ್ಲ? ಯಾಕಂದ್ರೆ ಸುವಾರ್ತನೆ ಅವರಿಗೆ ತಲುಪ್ತಾ ಇಲ್ಲ, ಕೊಡ್ತಾನೇ ಇಲ್ಲ.
ಅಲ್ಲಿ ಹೇಳಿದೆ ಧರ್ಮಶಾಸ್ತ್ರವು ಯೋಹಾನನ ತನಕ ಅಂತ. ನಾವು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ಅದು ಸ್ವಲ್ಪ ತಗೊಂಡು ಹೋಗ್ತಾ ಇದ್ದೀವಿ. ಸುಮಾರು ಜನ ಹೇಳ್ತಾರೆ ಪಾಸ್ಟ್ರು ಅದು ಬಿಡ್ಲಿಕ್ಕಿಲ್ಲಲ್ಲ, ಅದಕ್ಕಾಗಿ ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ಸ್ವಲ್ಪ ಆದ್ರೆ ಹೇಳಬೇಕಲ್ಲ ಅಂತ. ಸ್ವಲ್ಪ ಹೇಳಿ ಜಾಸ್ತಿ ಹೇಳಿ ಅದು ನಡಿಲಿಕ್ಕೆ ಆಗ್ತದೆ ಅಂದ್ರೆ ಅದು ಮಾಡುವಂಥದ್ದಾಗಿದೆ. ಅದೇ ಇಸ್ರಾಯೇಲ್ ಜನರಿಗೆ ಆ ನಿಯಮಗಳನ್ನು ಕೊಟ್ಟರು, ಆ ಧರ್ಮಶಾಸ್ತ್ರದಲ್ಲಿ ಇರುವಂಥ ನಿಯಮಗಳನ್ನು ಕೊಟ್ಟರು, ಅದು ಉಲ್ಲಂಘನೆ ಮಾಡಿದ್ರು. ಅವರು ಯಾರು ಅದನ್ನ ಮಾಡಲಿಲ್ಲ, ಅವರಿಗೆ ಊರೊಳಗೆ ಹೋಗಿ ಅವರಿಗೆ ಕಲ್ಲು ಎಸೆದು ಸಾಯಿಸಬೇಕಾಗಿದೆ. ಅದಕ್ಕಾಗಿ ದೇವರು ಹೇಳಿದ್ರು, ಇವ್ರಿಗೆ ಸಾಯಿಸಿ ಹೋದ್ರು ಎಲ್ಲರೂ ಸತ್ತೋಗ್ತಾರೆ. ಅದಕ್ಕೊಂದು ಪರಿಹಾರವನ್ನು ಹುಡುಕಿದ್ರು. ಅದು ಕೋಳಿ ಮತ್ತೆ ಹೋತ ಇಂಥ ರಕ್ತಗಳನ್ನು ಸುರಿಸಿ, ಪ್ರಾಣಿಗಳ ರಕ್ತನ ಸುರಿಸಿ ಹೋಮಗಳನ್ನು ಮಾಡಿ, ಅಂದರೆ ಪ್ರಾಯಶ್ಚಿತ್ತ ಯಜ್ಞವನ್ನು ಮಾಡಿ ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಪಟ್ಟರು. ಆ ರೀತಿಯಾಗಿ ಯಜ್ಞಗಳನ್ನು ಪ್ರಾರಂಭಿಸಿದರು. ಆದರೆ ಹೀಗೆ ಅದೇ ಒಂದು ಧರ್ಮಶಾಸ್ತ್ರದಲ್ಲಿ ಇದ್ದವ್ರನ್ನ ಹೊರಗೆ ತೆಗಿಲಿಕ್ಕೆ ಪೌಲ ಗಲಾತ್ಯದಲ್ಲಿ ಹೇಳ್ತಾನೆ, ಯೇಸು ಧರ್ಮಶಾಸ್ತ್ರ ಅಧೀನನಾಗಿ ಬಂದನು. ಯಾಕೆ? ಧರ್ಮಶಾಸ್ತ್ರದಲ್ಲಿ ಇದ್ದವ್ರನ್ನ ಹೊರಗೆ ತೆಗಿಲಿಕ್ಕೆ. ಆದರೆ ಯೇಸು ಇನ್ನೂವರೆಗೂ ತೆಗಿಲಿಲ್ಲ ಅಂದಾಯಿತು. ಯಾವಾಗ ನಾವು ಧರ್ಮಶಾಸ್ತ್ರದ ಅಧೀನದಲ್ಲಿ ಇರ್ತೀವಿ, ಇನ್ನು ಯೇಸು ನಮ್ಮನ್ನ ಅದರಿಂದ ತೆಗಿಲಿಲ್ಲ. ಯೇಸು ತೆಗೆದ್ರು ನಾವು ಬರಲ್ಲ, ನಾವು ಬಂದರೂ ಸಹಿತ ನಮ್ಗೆ ಬರ್ಲಿಕ್ಕೆ ಕೊಡಲ್ಲ. ಅದೇ ಯೇಸು ಹೇಳ್ತಾನೆ, ಕಪಟಿಗಳಾದ ಶಾಸ್ತ್ರಿಗಳೇ, ನೀವು ಹೋಗಲ್ಲ, ಹೋಗೋರಿಗೆ ಬಿಡುದಿಲ್ಲ ಅಂತ ಒಂದು ಪರಿಸ್ಥಿತಿಲಿ ಈಗಿನ ಸಭೆಗಳಿದೆ. ಅದಕ್ಕಾಗಿ ನಾನು ಎಚ್ಚರಿಕೆ ಮಾತನ್ನು ಕೊಡ್ತೀನಿ, ಸಭೆಗಳಿಗೆ ಎಚ್ಚರವಾಗಿ ಹೋಗ್ರಿ. ಸಭೆಗೆ ಹೋಗೋದೇ ಇಷ್ಟು ಪ್ರಾಮುಖ್ಯ ಅಂತ ಅಲ್ಲ. ಸಭೆಗೆ ಹೋದ್ರೆ ನಾನು ಯಾಕೆ ಹೋಗ್ತೀನಿ ಸಭೆಗೆ? ಸಭೆ ಅಂದರೆ ಏನು? ಸಭೆಯಲ್ಲಿ ನಾವು ಏನು ತೆಗೆದುಕೊಂಡು ಬರ್ಬೇಕು? ಮೊನ್ನೆ ಒಂದು ನೋಡಿದ್ದೆ, 21 ದಿವಸ ಪ್ರಾರ್ಥನೆ, ಉಪವಾಸ ಪ್ರಾರ್ಥನೆ, ದಿನಾಲು ಬಂದು ಸೇರುದು. 21 ದಿವಸ ಅಂದರೆ ಒಂದು ತಿಂಗಳದ ಕೆಲಸ ಬಿಟ್ಟು ಬಂದು ಸೇರುದು. ನಮ್ಮಂಥ ಸೇವಕರಿಗಂತೂ ಕೆಲಸ ಇಲ್ಲ, ಏನೋ ಒಂದು ಕಾಣಿಕೆ ಜೀವನ ನಡೀತಾ ಇದೆ, ಎಲ್ಲರಿಗೂ ಅಲ್ಲ, ಸ್ವಲ್ಪ ಮಟ್ಟಿಗೆ. ಆದರೆ ಆ ಕೆಲಸಕ್ಕೆ ಹೋಗಿ ಕಾಣಿಕೆ ಹಾಕೋರಿಗಾದ್ರೂ ಕೆಲಸಕ್ಕೆ ಹೋಗ್ಲಿ ಬಿಡ್ಲಿ, ಅದೂ ಭಾರ. ಯೇಸು ಕ್ರಿಸ್ತನ್ ಬಂದು 2000 ವರ್ಷದ ಹಿಂದೆ ಬಂದು ನಮಗೋಸ್ಕರ ಆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಇನ್ನು ನಾವು ಬಂಧನದಲ್ಲೇ ಇದ್ದೀವಿ. ಆ ಇಸ್ರಾಯೇಲ್ ಜನರು ಅಷ್ಟು ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಜನರು, ಅನ್ಯ ಜನರಾಗಿದ್ದ ನಾವೆಲ್ಲರೂ ಆ ಧರ್ಮಶಾಸ್ತ್ರದ ಹಿಂದೆ ಬಿದ್ದಿದ್ದೀವಿ. ಯಾಕಂದ್ರೆ ನಮ್ಮಂತರಿಗೆ ಒಂದೊಂದ್ಸಲ ಗೊತ್ತಿದೆಯೋ ಗೊತ್ತಿಲ್ಲ, ಸೇವಕರಿಗೆ ಗೊತ್ತಿದ್ದು ತಪ್ಪು ಮಾಡ್ತಾರೋ, ಗೊತ್ತಿದ್ದು ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ. ಯಾವಾಗ ಆ ಒಂದು ಹಳೆ ಒಡಂಬಡಿಕೆಯನ್ನು ಅವರಿಗೆ ಕೊಡ್ತೀವಿ, ಅದರಲ್ಲಿ ಭಯ ಉಂಟಾಗ್ತದೆ. ಆವಾಗ ವಿಶ್ವಾಸಿಗಳು ವಿಧೇಯರಾಗ್ತಾರೆ ಸಭೆಗೆ. ಒಬ್ಬ ಸೇವಕರು ಹೇಳ್ತಿದ್ರು, ಸಭೆಯಲ್ಲಿ ಆ ಏಣಿ ಇದೆ. ಯಾಕೋಬನ ಕನಸು ನೋಡಿ ಆ ಏಣಿಯಲ್ಲಿ ದೇವದೂತರು ಹೋಗೋದು ಬರೋದನ್ನ ನೋಡಿದ್ದೀನಿ ಅಂತ ಹೇಳ್ತಾರೆ. ಆ ಸಭೆಯಲ್ಲಿ ಆ ಏಣಿ ಇದೆ ಅಂದ್ರೆ ಸಭೆಯೇ ಸ್ವರ್ಗಕ್ಕೆ ಹೋಗ್ತಾರೆ. ಸಭೆಗೆ ಬಂದ್ರೆ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಬೋಧನೆ ಮಾಡಿದ್ರು. ಆ ಸಭೆಗೆ ಯಾರಿಲ್ಲ ಅವರು ಸ್ವರ್ಗಕ್ಕೆ ಹೋಗಲ್ಲ. ಯೇಸು ಎಲ್ಲರಿಗೋಸ್ಕರ ಸಾಯಲಿಲ್ಲ, ಸಭೆಗೋಸ್ಕರ ಸತ್ತಿದ್ದು ಅಂತ ಹೇಳ್ತಾರೆ.
ಇಂಥ ಒಂದು ಪರಿಸ್ಥಿತಿ ಈಗಿನ ಸಭೆ ನಡೀತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಎಚ್ಚರವಾಗಿರುವಂಥದ್ದು. ಯಾರು ಧರ್ಮಶಾಸ್ತ್ರವನ್ನ ಪಾಲನೆ ಮಾಡ್ಲಿಕ್ಕೆ ಹೋಗ್ತಾರೆ, ಪಾಲನೆ ಮಾಡ್ತಾರೆ, ಅವರು ಶ್ರಾಪಗ್ರಸ್ತರು. ಯೇಸು ಬಂದಿದೆ ಅದಕ್ಕೆ, ಈ ಶ್ರಾಪದಿಂದ ಮುಕ್ತಿ ಕೊಡ್ಲಿಕ್ಕೆ. ಗಲಾತ್ಯ 3ರಲ್ಲಿ ಹೇಳ್ತದೆ, ಯಾರು ಧರ್ಮಶಾಸ್ತ್ರ ಅಧೀನರಾಗಿದ್ದಾರೋ, ಧರ್ಮಶಾಸ್ತ್ರ ಪಾಲನೆ ಮಾಡೋ ಅವರು ಶ್ರಾಪಗ್ರಸ್ತರಂತ ಹೇಳ್ತದೆ. ಅಲ್ಲೇ ಮುಂದೆ ಹೋದ್ರೆ ಯೇಸು ಕ್ರಿಸ್ತನು ಆ ಶ್ರಾಪಗೋಸ್ಕರ ಸತ್ತನೆ ಎಂಬುದು. ಹಾಗಾದ್ರೆ ಯೇಸು ಸತ್ತಿದ್ಯಾಕೆ? ಇನ್ನು ನಾವು ಅದರಲ್ಲೇ ಇದ್ದೀವಿ. ಆದ್ರೆ ಯೇಸು ಹೇಳ್ತಾನೆ, ಪೌಲನೇ ಹೇಳ್ತಾನೆ ಗಲಾತ್ಯ 2:21, ಕರ್ಮ ಮಾರ್ಗದಿಂದ ನಮ್ಮ ನೀತಿ ಉಂಟಾಗುವುದಾದ್ರೆ ಕ್ರಿಸ್ತನು ಸತ್ತಿದ್ದು ವ್ಯರ್ಥ. ನಾವು ಆತನನ್ನ ವ್ಯರ್ಥ ಮಾಡ್ತಾ ಇದ್ದೀವಿ. ಆತನ ಒಂದು ಮಾಡಿದ ಕೃಪೆಯನ್ನ ನಾವು ವ್ಯರ್ಥ ಮಾಡ್ತಾ ಇದ್ದೀವಿ. ಅದನ್ನ ನಿರರ್ಥಕ ಅಂದ್ರೆ ನಮ್ಗೆ ಬೇಡ, ಅದನ್ನ ನೀ ಯಾಕೆ ಕೊಟ್ಟಿ ನನಗೆ, ನಾ ಇದನ್ನೇ ಮಾಡ್ಕೊಂಡು ಹೋಗ್ತೀನಿ ಎಂಬ ರೀತಿಯಲ್ಲಿ ನಡೀತಾ ಇದೆ. ಸುಮಾರು ಜನ ಹೇಳ್ತಾರೆ, ಹಾಗಂದ್ರೆ ಧರ್ಮಶಾಸ್ತ್ರ ಬೇಡವಾ, ಹಾಗಿದ್ರೆ ಅದು ತೆಗೆದೇ ಹಾಕ್ಬೇಕಾಗಿತ್ತಲ್ಲ ಅಂತ. ಭೂಮಿ ಆಕಾಶ ಅಳೆದು ಹೋದ್ರೂ ಸಹಿತ ಅದ್ರದ್ದು ಒಂದು ಅಕ್ಷರ ಸಹಿತ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೊಡಲ್ಪಟ್ಟಿತ್ತು ಮತ್ತೆ ಯಾರಿಗೆ ಅದು ಈಗ ಉಪಯೋಗಿಸಬೇಕು? ತಿಮೋತಿ 1ನೇ ಅಧ್ಯಾಯದಲ್ಲಿ ಹೇಳ್ತದೆ, ಅದನ್ನ ಸರಿ ರೀತಿಯಲ್ಲಿ ಉಪಯೋಗಿಸ್ಬೇಕಂತೆ, ಸಂದರ್ಭ ನೋಡಿ ಉಪಯೋಗಿಸ್ಬೇಕಂತೆ. ಯಾರಿಗೆ ಅಂತ ಹೇಳ್ತದೆ, ಯಾರ್ಯಾರಿಗೆ ಅಂತ ಅಲ್ಲಿ ಹೇಳಲ್ಪಟ್ಟಿದೆ. ಅದು ಅನೀತಿವಂತರಿಗೋಸ್ಕರ ನೇಮಕವಾಗಿದೆ ಹೊರತು ನೀತಿವಂತರಿಗೋಸ್ಕರ ಅಲ್ಲ ಅಂತ ಹೇಳ್ತದೆ. ಅದಕ್ಕಾಗಿ ಧರ್ಮಶಾಸ್ತ್ರ ಏನೆಂಬುದನ್ನು ನಾವು ಅರ್ಥ ಮಾಡಿಕೊಂಡು ಮುಂದೆ ಈಚೆಗೆ ದೇವರ ರಾಜ್ಯ ಅಂತ ಹೇಳ್ತದೆ. ಆ ವಾಕ್ಯ ಓದಿ ತಗೊಳ್ತಾರೋ ಇಲ್ಲ ಓದದೆ ಅದನ್ನ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಯೇಸು ಹೇಳ್ತಾನೆ, ಈಚೆಗೆ ದೇವರ ರಾಜ್ಯ ಸಾರಲ್ಪಡ್ತಾ ಇದೆ. ಇನ್ನು ನಾವು ಆಚೆಗೆ ಇದ್ದೀವಿ. ಹೇಳ್ತೀವಿ ನಾವು ನೂತನ ಸೃಷ್ಟಿ, ಕ್ರಿಸ್ತನಲ್ಲಿದ್ದವರು ನೂತನ ಸೃಷ್ಟಿ, ನಾವು ಹಾಗೆ ನೀವು ಹೀಗೆ ಎಲ್ಲ ಹೇಳ್ತೀವಿ. ಅದು ಮಾಡ್ಲಿಕ್ಕಾಗಲ್ಲ, ಹೇಳಿದಷ್ಟು ಮಟ್ಟಿಗೆ ಆಗಲ್ಲ. ಅದನ್ನು ನಡೆಸ್ಕೊಂಡು ಹೋಗುವಂಥ ರೀತಿ ಇರಬೇಕು. ಯಾವ ರೀತಿ ನಾವು ಅದನ್ನ ಧರ್ಮಶಾಸ್ತ್ರವನ್ನ ನೋಡಬೇಕು, ಧರ್ಮಶಾಸ್ತ್ರನ ಓದಬೇಕು, ಅದು ಯಾಕೆ ಎಂಬುದನ್ನು ನಾವು ಅರ್ಥ ಮಾಡ್ಕೊಂಡು ಇಲ್ಲಿಗೆ ನೋಡುವಂಥದ್ದಾಗಿದೆ. ಯಾವಾಗ ನಾವೇನಾದರೂ ತಪ್ಪು ಮಾಡುವಾಗ ನಮ್ಗೆ ಅರಿವಾಗ್ತದೆ, ಏನಾದರೂ ನಾವು ಕಷ್ಟದಲ್ಲಿರುವಾಗ, ಓ ಅದೇ ಜೀವನ ಚಲೋ ಇತ್ತಲ್ಲ ಅಂತ, ಓ ಅದೇ ನಮ್ಗೆ ಬೇಕಾಗಿತ್ತು ಆ ರೀತಿ. ಇಲ್ಲಿ ಬಂದು ನಮ್ಗೆ ಈ ಧರ್ಮಶಾಸ್ತ್ರ ಓದುವಾಗ, ಓ ಇಷ್ಟೆಲ್ಲ ಕಠಿಣ ಇದೆಯಾ, ಓ ಕ್ರಿಸ್ತನ ಜೀವಿತ ಎಷ್ಟು ಚೆನ್ನಾಗಿದೆ. ನಾವು ಕ್ರಿಸ್ತನಲ್ಲಿ ಬರುವ ತನಕ, ಗಲಾತ್ಯದಲ್ಲಿ ಹೇಳ್ತದೆ, ಕ್ರಿಸ್ತನಲ್ಲಿ ಬರುವ ತನಕ ಅದು ನಮ್ಮನ್ನ ಕಾಯ್ತದಂತೆ, ಆಳಂತೆ ನಮಗೆ ಧರ್ಮಶಾಸ್ತ್ರ. ಯಾವಾಗ ಕ್ರಿಸ್ತನು ಬಂದನೋ ಆಳಿನ ಕಾವಲಲ್ಲಿ ನಾವು ಇಲ್ಲ, ಈಗ ಕ್ರಿಸ್ತನಲ್ಲಿ ಇದ್ದೀವಿ ನಾವು. ಆದ್ರೆ ನಾವೇನ್ ಮಾಡ್ತೀವಿ, ಇನ್ನು ಕಾವಲಲ್ಲಿ ಇದ್ದೀವಿ ನಾವಿನ್ನು ನಮ್ಮ ತಂದೆ ಹತ್ರ ಬರಲಿಲ್ಲ. ಇದನ್ನೆಲ್ಲ ಸರಿಯಾಗಿ ನಾವು ತೆಗೆದುಕೊಂಡು ಹೋಗಿ ಧರ್ಮಶಾಸ್ತ್ರ ಏನು, ಕೃಪೆ ಏನೆಂಬುದನ್ನು ಅರ್ಥ ಮಾಡಿಕೊಂಡು, ಹಾಗೆ ಪ್ರವಾದಿಗಳು ಯೋಹಾನನ ತನಕ, ಆದ್ರೆ ಈಗ ನಾವು ಏನ್ ಮಾಡ್ತಾ ಇದೀವಿ? ಆ ಇಸಾಯ ಅಷ್ಟೊಂದು ದೊಡ್ಡ ಪ್ರವಾದಿ ಮಾಡಿದನ್ನು ಗೊತ್ತಿಲ್ಲ. ಬೈಬಲ್ನಲ್ಲಿ ದೊಡ್ಡ ಪ್ರವಾದಿ ಇಸಾಯ. ಆತನು ಮಾಡಿದಕ್ಕಿಂತ ದೊಡ್ಡದಾದ ಪ್ರವಾದಿಗಳನ್ನು ನಾನು ಮಾಡ್ತಾ ಇದ್ದೀನಿ. ಪರ್ಸನಲ್ ದುಡ್ಡು ಬರುವಂಥದ್ದು ಯಾವತ್ತೂ ಇಸಾಯ ಅಂತ ಮಾಡಲಿಲ್ಲ. ಪರ್ಸನಲಿ ದುಡ್ಡು ಬರುವಂಥದ್ದು ಇದು ಎಂಥ ಪ್ರವಾದನೆ? ಮೊಬೈಲ್ ರಿಚಾರ್ಜ್ ಆಗ್ತದೆ, ಮನೆ ಕಟ್ಟಲ್ಪಡ್ತದೆ, ಮದ್ವೆ ಆಗ್ತಾರೆ, ಅದು ಆಗ್ತಾರೆ, ಇದು ಆಗ್ತಾರೆ, ಎಂತೆಂಥ ಪ್ರವಾದನೆಗಳು. ಇದು ಎಲ್ಲಿಂದ ಬಂತು ಈ ಪ್ರವಾದನೆ ಎಲ್ಲ? ಕ್ರಿಸ್ತನಲ್ಲಂತೂ ಇಲ್ಲ. ಕ್ರಿಸ್ತನಲ್ಲಂತೂ ಇಂಥ ಪ್ರವಾದನೆ ನಾವು ನೋಡ್ಲಿಲ್ಲ ಹಳೆ ಒಡಂಬಡಿಕೆಯಲ್ಲಿ ಸಹಿತ. ಆದ್ರೆ ಪ್ರವಾದಿಸೋನಾದ್ರೂ ಯಾರಂತ ನಮಗೆ 1 ಕೊರಿಂಥ 14:3 ಹೇಳ್ತದೆ. ದೇವಭಕ್ತಿಯನ್ನು ಉತ್ತೇಜನ ಪ್ರೋತ್ಸಾಹವನ್ನು ಕೊಡುವವನು ಪ್ರವಾದಿಯಾಗಿದ್ದಾನೆ. ಆದ್ರೆ ನಾವು ಇನ್ನೂ ಅಲ್ಲೇ ಇದ್ದೀವಿ. ಆ ಪ್ರವಾದಿಯ ಮೂಲಕವೇ ಅದ್ರಗಿಂತ ದೊಡ್ಡದಾದ ಪ್ರವಾದನೆ ಈ ಪಾಸ್ಟರ್ಗಳು ಮಾಡೋದನ್ನ ನಾವು ನೋಡ್ತೀವಿ. ಅದೇ ಎಚ್ಚರವಾಗಿರಿ. ಈ ಮಾಡುವಂಥ ಬೋಧನೆಗೆ ಮತ್ತೆ ಕೇಳುವಂಥ ಜನರಿಗೆ ಎಲ್ಲರಿಗೂ ಇದೊಂದು ತಿಳ್ಕೊಂಡು ಹೋಗುವಂಥದ್ದು, ನಾವು ಏನ್ ಮಾಡ್ತಾ ಇದ್ದೀವಿ, ನಾವು ಕ್ರಿಸ್ತನ ಸ್ವಾರ್ಥೆಗೋಸ್ಕರ ನಾವು ಸಾರ್ತಾ ಇದ್ದೀವಿ, ಇಲ್ಲ ಸ್ವಾರ್ಥಕ್ಕೋಸ್ಕರ ಏನಾದ್ರು ಮಾಡ್ತಾ ಇದ್ದೀವಿ ಅಂತ. ತುಂಬಾ ಜನರ ಬೋಧನೆ ನೋಡಿದ್ದೀನಿ ನಾನು, ಯಾವ ರೀತಿ ಬೋಧನೆ ಕೊಟ್ಟು ವಿಶ್ವಾಸಿಗಳನ್ನ ಇನ್ನೂವರೆಗೂ ನಾವು ಅಂಥದೇ ಪರಿಸ್ಥಿತಿಯಲ್ಲಿ ಇರುವಂಥದ್ದು ನೋಡಿದ್ದೀವಿ. ಇನ್ನು ಮುಂದೆ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ. ಅವ್ರದ್ದು ನೋಡಿ ಒಳ ಒಳಗೆ ಕುಗ್ತಾ ಇದ್ದಾರೆ ಜನರು. ಅವ್ರ ಬೋಧನೆ ಕೇಳಿ ಸತ್ಯಕ್ಕೆ ಬರ್ಲಿಕ್ಕೆ ಆಗ್ತಾನೆ ಇಲ್ಲ, ಅವ್ರಿಗೆ ಬಿಡುಗಡೆನೆ ಆಗ್ತಾನೆ ಇಲ್ಲ. ಇದೇ ಬಿಡುಗಡೆ ಕೂಟ ಕೂಟ, ಎಲ್ಲಿ ಬಿಡುಗಡೆ? ಸತ್ಯ ನೀವು ತಿಳ್ಕೊಳ್ಳಿ, ಸತ್ಯ ನಿಮ್ಮನ್ನು ಬಿಡಿಸ್ತದೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಬಿಡುಗಡೆಗೆ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಷ್ಟು ಬಂಧನದಲ್ಲಿ ನಾವು ಇಡ್ತಾ ಇದ್ದೀವಿ. ಅದೇ ಯೇಸು ಹೇಳ್ತಾನೆ, ನೀವು ಊರೆಲ್ಲ ಸುತ್ತು ನನ್ನಲ್ಲಿ ಸೇರಿಸ್ತೀರಿ, ಆದರೆ ಎರಡರಷ್ಟು ನರಕದ ಪಾತ್ರನಾಗಿ ಮಾಡ್ತೀರಿ ಅಂತ. ಹೊರಗಿನ ಜನರಿಗಲ್ಲ, ಒಳಗಿನ ಜನರಲ್ಲಿ, ಹೊರಗಿನ ಜನರಿಗೆ ತೊಂದರೆ ಆಗ್ತಾ ಇದೆ. ಹೊರಗಿನ ಜನ ಬಂದು ನಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ, ಹೊಡಿಬೋದು, ಬಡಿಬೋದು, ಆದರೆ ಅವ್ರು ಸುಳ್ಳನ್ನು ತಂದು ಒಳಗೆ ಹಾಕ್ಲಿಕ್ಕೆ ನಾವು ತಗೊಳಲ್ಲ. ಯಾಕೆ ತುಂಬ ಬುದ್ಧಿವಂತರು ನಾವೇ. ಆದರೆ ಕ್ರಿಸ್ತನ ನಾಮದಲ್ಲಿ ಬಂದಾಗ ಎಲ್ಲದನ್ನ ತೆಗೆದುಕೊಳ್ತೀವಿ. ಇಷ್ಟು ಒಳ್ಳೆ ಗುಣ ಇದೆ ನಮ್ಮಲ್ಲಿ. ಅದಕ್ಕೆ ಯೇಸು ಹೇಳ್ತಾನೆ, ನನ್ನ ನಾಮದಲ್ಲಿ ತುಂಬ ಜನ ಬರ್ತಾರೆ, ಎಚ್ಚರವಾಗಿರುತ್ತೆ. ನನ್ನ ಹೆಸರು ಹೇಳ್ಕೊಂಡು ತುಂಬ ಜನ ಬರ್ತಾರೆ. ಯಾಕೆ ಈ ಕಾಲದ ಯೇಸು ನೋಡಿದ್ದಾನೆ. ಅದಕ್ಕೆ ಎಲ್ಲದನ್ನ ನಂಬೇಡ್ರಿ ಅಂತ ಹೇಳ್ತಾನೆ. ಎಲ್ಲ ಆತ್ಮದ ವಾಕ್ಯಗಳನ್ನ ನಂಬೇಡಿ, ಅದನ್ನು ಪರಿಶೋಧಿಸಿರಿ, ಅದನ್ನು ಪರೀಕ್ಷೆ ಮಾಡಿ ಮುಂದೆ ಹೋಗ್ರಿ ಅಂತ ದೇವರ ವಾಕ್ಯ. ಅದು ಎಚ್ಚರವಾಗಿರ್ರಿ, ಒಂದೊಂದು ವಾಕ್ಯವನ್ನ ನೋಡಿಕೊಂಡು ಅದನ್ನ ಮುಂದೆ ಹೋಗುವಂಥದ್ದು. ಯೇಸು ಹೇಳ್ದಾನೆ, ಪ್ರವಾದನೆ ಧರ್ಮಶಾಸ್ತ್ರ ಯೋಹಾನನ ತನಕ ಅಲ್ಲಿದೆ ಸ್ಟಾಪ್. ಈಚೆಗೆ ದೇವರ ಆಚೆ ಮತ್ತೆ ಈಚೆ ಇದೆ. ನಾವು ಎಲ್ಲಿದ್ದೀವಿ ನಾವು ಪರೀಕ್ಷೆ ಮಾಡಿ ನೋಡೋಣ. ನಾವು ಆಚೆ ಇದ್ದೀವ, ಈಚೆ ಇದ್ದೀವ? ಆಚೆಗೆ ಇದ್ದಿದೆ ಆದರೆ ಇನ್ನು ಕ್ರಿಸ್ತನ ಅವಶ್ಯಕತೆ ನಿಮಗಿದೆ. ಈಚೆಗಿದ್ರೆ ಅವನು ಕ್ರಿಸ್ತನವನಂತ ತಿಳ್ಕೊಳ್ಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.